ಸೆಂಟ್ ಜೋಸೆಫ್ ಕಾಲೇಜಿನಲ್ಲಿ ಈ ಬಾರಿಯ ಕ್ರಿಸ್ಮಸ್ ದಿನವನ್ನು ಬಹಳ ವಿಶೇಷವಾಗಿ ಮತ್ತು ಅರ್ಥಪೂರ್ಣವಾಗಿ ಆಚರಿಸಲಾಗಿದೆ. ಕಾಲೇಜಿನಲ್ಲಿ ಕ್ರಿಸ್ಮಸ್ ಹಾಡುಗಳೊಂದಿಗೆ ಕಾರ್ಯಕ್ರಮವನ್ನ ಆರಂಭಿಸಿ ಕರೋಲ್ ಕ್ರೈಸ್ತ ಗೀತೆಗಳನ್ನ ಹಾಡುತ್ತಾ ಸಾಮೂಹಿಕವಾಗಿ ಹಲವು ರೀತಿಯಲ್ಲಿ ಕ್ಯಾಂಡಲ್ಗಳನ್ನು ಹಚ್ಚಿ ಭಕ್ತಿಯಿಂದ ಯೇಸುದೇವನಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ ಕ್ರೈಸ್ತರು ಮತ್ತು ವಿದ್ಯಾರ್ಥಿಗಳು. ಇನ್ನು ಈ ಕಾಲೇಜಿನಲ್ಲಿ ಕ್ರಿಸ್ಮಸ್ ದಿನವನ್ನು ವಿದ್ಯಾರ್ಥಿಗಳು ಯಾವ ರೀತಿ ಆಚರಿಸಿದ್ದಾರೆ ಎಂಬುದನ್ನ ಹೇಳೋದಲ್ಲ ವೀಕ್ಷಕರೇ, ಈ ವಿಡಿಯೋದಲ್ಲಿ ನೀವೇ ನೋಡಿ. ಈ ಕ್ರಿಸ್ಮಸ್ ಸಂಭ್ರಮಾಚರಣೆಯು ಫಾದರ್ ವಿಜಯ್ ಕುಮಾರ್ ಅವರ ನೇತೃತ್ವದಲ್ಲಿ ನಡೆದಿದ್ದು, ಯೇಸು ಕ್ರಿಸ್ತರ ಜನನದ ಬಗ್ಗೆ ವಿವರಿಸುವ ಗೊಂಬೆಗಳಿರುವ ಗೋದಲಿ ಪ್ರದರ್ಶನವನ್ನು ಸಹ ಮಾಡಲಾಗಿದೆ. ರಾತ್ರಿ ಹನ್ನೆರಡು ಗಂಟೆಗೆ ಬಾಲ ಯೇಸುವನ್ನ ಮೆರವಣಿಗೆ ಮೂಲಕ ಗೋದಲಿಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಕ್ರೈಸ್ತರು ಹಾಗೂ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
Christmas is a feast celebrated by practically everyone in the world.
ಇನ್ನು ಸೆಂಟ್ ಜೋಸೆಫ್ ಕಾಲೇಜಿನಲ್ಲಿರುವ ವೃಕ್ಷಗಳನ್ನ ದೀಪಾಲಂಕಾರದಿಂದ ಅಲಂಕರಿಸಿ ಮತ್ತು ಪುಟ್ಟ ಕೊಟ್ಟಿಗೆಯನ್ನ ಕಟ್ಟಿ ಕ್ರಿಸ್ತನ ಜನನದ ಗೊಂಬೆಗಳನ್ನ ಇಟ್ಟು ಬಹಳ ವಿಜೃಂಭಣೆಯಿಂದ ಆಚರಿಸಿದ್ದಾರೆ ವಿದ್ಯಾರ್ಥಿಗಳು. ಈ ವೇಳೆ ಕ್ರಿಸ್ಮಸ್ಗೆ ಎಂದೇ ತಯಾರಿಸಿದ ವಿಶೇಷ ತಿಂಡಿಗಳನ್ನ ಹಾಗೂ ಉಡುಗೊರೆಗಳನ್ನ ಹಂಚಿ ಕ್ರಿಸ್ಮಸ್ಸಿಗರು ಮತ್ತು ವಿದ್ಯಾರ್ಥಿಗಳು ಶುಭಾಶಯ ವಿನಿಮಯ ಮಾಡಿಕೊಂಡು ಬಹಳ ಸಂತೋಷದಿಂದ ಸೆಂಟ್ ಫಿಲೋಮಿನಾ ಕಾಲೇಜಿನಲ್ಲಿ ಕ್ರಿಸ್ಮಸ್ ದಿನವನ್ನು ಆಚರಿಸಿದ್ದಾರೆ.
ಇಂದು ಕ್ರಿಸ್ತ ಜಯಂತಿಯ ಹಿಂದಿನ ದಿನ, ಅಂದರೆ ಇಪ್ಪತ್ನಾಲ್ಕನೇ ತಾರೀಕು ರಾತ್ರಿ ಎಲ್ಲ ದೇವಾಲಯಗಳಲ್ಲಿಯೂ ಎಲ್ಲ ದೇವಾಲಯಗಳಲ್ಲೂ ಸುಮಾರು ಹನ್ನೊಂದು ಗಂಟೆಗೆ ಜಾಗರಣೆ ಬಲಿಪೂಜೆ ಪ್ರಾರಂಭವಾಗ್ತದೆ. ಅಂದರೆ ಸುಮಾರು ಹನ್ನೊಂದು ಗಂಟೆಗೆ ಎಲ್ಲ ದೇವಾಲಯಗಳಲ್ಲಿಯೂ ಈ ಕ್ಯಾರಲ್ ಸಿಂಗಿಂಗ್ ಅಂತಾರೆ. ಈ ಕ್ಯಾರಲ್ ಸಿಂಗಿಂಗ್ ಅಂದರೆ ಯೇಸು ಸ್ವಾಮಿಯ ಹುಟ್ಟಿನ ಅಥವಾ ಜನನದ ಬಗ್ಗೆ ಇರತಕ್ಕಂಥ ಹಾಡುಗಳನ್ನು ಎಲ್ಲರೂ ಹಾಡಿ ಒಂದು ಗಂಟೆ ಅದರ ಬಗ್ಗೆ ಧ್ಯಾನ ಮಾಡ್ತಾರೆ. ತದನಂತರ ಹನ್ನೆರಡು ಗಂಟೆಗೆ ಜಾಗರಣೆ ಬಲಿಪೂಜೆ ಅಂತ ಪ್ರಾರಂಭವಾಗ್ತದೆ. ಜಾಗರಣೆ ಬಲಿಪೂಜೆ ನಾಡಿನ ಎಲ್ಲ ದೇವಾಲಯಗಳಲ್ಲೂ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗಿ ಅದು ಅದು ಪ್ರಾರಂಭವಾಗ್ತದೆ. ವಿಶೇಷವಾಗಿ ಫಿಲೋಮಿನಾಸ್ ದೇವಾಲಯದಲ್ಲಿ ಧರ್ಮಾಧ್ಯಕ್ಷರು ಬಲಿಪೂಜೆಯನ್ನು ಅರ್ಪಿಸ್ತಾರೆ. ಆಯಾ ದೇವಾಲಯಗಳಲ್ಲಿ ಅಲ್ಲಲ್ಲಿರ್ತಕ್ಕಂಥ ಗುರುಗಳು ಬಲಿಪೂಜೆಗಳನ್ನು ಅರ್ಪಿಸ್ತಾರೆ.
ಇದು ನಂಬಿಕೆಯ ಪ್ರತಿಬಿಂಬ.